ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, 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 ತುಂಬ ಖುಷಿಯಾಗಿದ್ದೀನಿ. ಯಾಕೆ ಹೇಳಿ? ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮಗೆಲ್ಲರಿಗೂ. ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವದ ಒಂದು ಆಚರಣೆ ನಡೀತಾ ಇದೆ. ತಾಯಿ ಭುವನೇಶ್ವರಿಗೆ ನಮಸ್ತಾ ಇವತ್ತು ನಾನು ಕೆಲವೊಂದು ಮಾಹಿತಿಗಳನ್ನು ಕೊಡೋಣ ಅಂತ. ನಾ ಕನ್ನಡದವ್ರು ಆಗಲಿಲ್ಲ ಅಂದಿದ್ದ ಕೂಡಲೇ ಕನ್ನಡ ಫ್ಲಾಗ್ನ ಹಾರಿಸ್ಬಾರ್ದು ಅಂತ ಎಲ್ಲೂ ಇಲ್ಲ ಅಲ್ವಾ? ಯಾಕಂದರೆ ನಾನು ಕರ್ನಾಟಕದಲ್ಲಿ ಕಾವೇರಿ ನೀರನ್ನು ಕುಡಿತಾ ಕನ್ನಡ ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ. ಕರ್ನಾಟಕನ ಪ್ರೀತಿಸ್ತೀನಿ, ಕಾವೇರಿ ನೀರನ್ನು ಕುಡಿತಾ ಇದ್ದೀನಿ, ರುಚಿಯೋ ರುಚಿ ಉಳ್ಳದ್ದು. ಹಾಗೆ ಕನ್ನಡ ಮುದ್ದು ಮುದ್ದಾದ ಗುಂಡಾಗಿರುವ ಅಕ್ಷರವುಳ್ಳ ಈ ಕನ್ನಡ ಭಾಷೆ ಮುದ್ದು ಮುದ್ದಾಗಿದೆ ಸ್ನೇಹಿತರೆ. ಇದನ್ನು ಮಾತಾಡ್ತಾ ನಿಮಗೆ ಕೆಲವೊಂದು ಮಾಹಿತಿನ ಹೀಗೆಯೇ ಕೊಡ್ತಾ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ರಿ ಕೊನೆವರೆಗೂ. ತುಂಬ ಒಳ್ಳೆಯ ಮಾಹಿತಿಗಳು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸ್ತೀವಿ. ಯಾಕಂದರೆ ವರ್ಷಕ್ಕೊಂದ್ಸಲಿ ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವನ ನವೆಂಬರ್ 1 ಆಚರಣೆ ಆಗುತ್ತೆ ಸ್ನೇಹಿತರೆ. ತಾಯಿ ಭುವನೇಶ್ವರಿ ಅಮ್ಮನವರನ್ನು ಪೂಜಿಸ್ತಾ ಕರ್ನಾಟಕದಲ್ಲಿ ಕನ್ನಡದ್ದೇ ಆಡಳಿತ ಭಾಷೆಯಾಗಿರುತ್ತೆ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿರುತ್ತೆ. ಯಾಕಿದು ಹೊತ್ತು ಹೇಳ್ತೀನಂದರೆ, ಕಾವೇರಿ ತಾಯಿಯ ಮಡಿಲಲ್ಲಿರೋರು ನಾವು ಕನ್ನಡನೇ ಮಾತಾಡಬೇಕು ಸ್ನೇಹಿತರೆ. ಕನ್ನಡ ಮಾತಾಡ್ತಾ ಇವತ್ತು ನಾವು ಈ ಸಂಭ್ರಮನ ಸಂತೋಷದಿಂದ ಆಚರಿಸೋಣ. ಯಾಕಂದರೆ ನಾವು ಪ್ರತಿ ವರ್ಷವೂ ಅಷ್ಟೇ ಸ್ನೇಹಿತರೆ, ನವೆಂಬರ್ 1 ಬಂದ ಕೂಡಲೇ ನಾವು ಈ ರೀತಿ ಬಾವುಟವನ್ನು ತಂದು ನಮ್ಮ ಮನೆ ಮೇಲಾಗಲಿ, ಗಾಡೀಲಾಗಲಿ, ಕಾರ್ಗೊಳಗಾಗಲಿ ಹಾಕ್ತೇವೆ. ಹಾಕಿ ನಾಲ್ಕಾರು ಜನಕ್ಕೆ ಊಟ ಉಪಚಾರ ಆಗಲಿ, ಸಿಹಿ ತಿಂಡಿಗಳನ್ನು ಕೊಟ್ಟು ಸಂಭ್ರಮದಿಂದ ಆಚರಿಸ್ತೀವಿ. ನಾವು ಕನ್ನಡದವರು ಅಲ್ಲ ಅನ್ನೋದಲ್ಲ, ನಾವು ಕರ್ನಾಟಕದಲ್ಲಿ ಕಾವೇರಿ ನೀರನ್ನು ಕುಡಿತಾ ಇದ್ದೀವಿ, ಕನ್ನಡ ಮಾತಾಡಿಕೊಂಡು ಇಲ್ಲಿನ ಸಂಭ್ರಮನ, ಇಲ್ಲಿ ಗಾಳಿ ನೀರು ನಮ್ಮದಾಗಿದೆ ಅಲ್ವಾ? ಇಲ್ಲಿನ ನಾವು ಉದ್ಯೋಗಕ್ಕಂತ ಬಂದು ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಎಲ್ಲಿರ್ತೀವೋ ಅದೇ ನಮ್ಮನೆ, ಎಲ್ಲಿರ್ತೀವೋ ಅದೇ ನಮ್ಮ ದೇಗುಲ. ಆಗ ಈ ಸಂಭ್ರಮದಲ್ಲಿ ನಾವು ಸಂತೋಷನ ಹಂಚ್ಕೊಳ್ಳೋಣ, ಸಂತೋಷದಿಂದ ಇರೋಣ. ನಾವು ಎಲ್ಲಿರ್ತೀವೋ ಅದೇ ನಮ್ಮೂರು, ಎಲ್ಲಿರ್ತೀವೋ ಅದೇ ನಮ್ಮ ಗಾಳಿ, ಎಲ್ಲಿರ್ತೀವೋ ಅದೇ ನಮ್ಮ ಉಸಿರು ಅಲ್ವಾ ಸ್ನೇಹಿತರೆ? ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಕನ್ನಡ ರಾಜ್ಯೋತ್ಸವನ ಆಚರಿಸೋಣ, ಕನ್ನಡ ಹೆಚ್ಚೆಚ್ಚು ಮಾತಾಡೋಣ. ಈ ಕರ್ನಾಟಕದಲ್ಲಿ ನಾವು ಊಟ ಮಾಡ್ತಾಯಿದ್ದೀವಿ, ಇಲ್ಲಿ ದುಡಿತಾ ಇದ್ದೀವಿ, ಇಲ್ಲಿ ನೆಲೆ ಮಾಡ್ಕೊಂಡಿದ್ದೀವಿ, ಇಲ್ಲಿ ಕಣ್ತುಂಬ ನಿದ್ದೆ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಕನ್ನಡ ರಾಜ್ಯೋತ್ಸವನ ಸಂತೋಷದಿಂದ ಆಚರಿಸಿ, ಪ್ರೀತಿಸಿ, ಗೌರವಿಸೋಣ. ಚಾಮುಂಡಿ ತಾಯಿ ನಮ್ಮಮ್ಮ ಭುವನೇಶ್ವರಿ ಇವರೆಲ್ಲರಿಗೂ ನಾವು ವಂದಿಸ್ತಾ ಈ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ ಹೇಳ್ತಾ, ನನಗೆ ತುಂಬ ಇಷ್ಟವಾದದ್ದು ದಿನ ಅಂದರೆ ನವೆಂಬರ್ 1. ಕಾಯ್ತಾ ಇರ್ತೀನಿ, ನವೆಂಬರ್ 1 ಯಾವಾಗ ಬರ್ತಾಯಿದೆ, ಯಾವ ಡೇಟಲ್ಲಿ ಬರ್ತಾಯಿದೆ, ಓ ಫ್ಲಾಗ್ ತರಿಸ್ಬೇಕು. ಪ್ರತಿ ಒಂದು ವರ್ಷಕ್ಕೊಂದ್ಸಲಿ ನಾನು ಈ ಥರ ಬಾವುಟವನ್ನು ತರಿಸಿ ನಮ್ಮ ಮನೆ ಮೇಲೆ ಹಾಕ್ತೇನೆ. ಜೊತೆಗೆ ಕಾರಿಗೆ ಹಾಕ್ತೇವೆ, ಗಾಡಿಗಳಿಗೆ ಹಾಕ್ತೇವೆ. ಇದನ್ನು ಪೂಜಿಸಿ ಎಲ್ಲರನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲ ಅರಿಶಿಣ ಕುಂಕುಮ, ಹೆಣ್ಣು ಮಕ್ಕಳಿಗೆ ನೋಡಿ ಈ ಬಾವುಟದಲ್ಲೇ ಅಡಗಿದೆ ಅರಿಶಿಣ ಕುಂಕುಮ ಶೋಭಿತರು. ನಾವು ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಈ ಬಟ್ಟೆಯಲ್ಲಿ, ಈ ಬಾವುಟದಲ್ಲಿ ಏನಿದೆ, ಹೆಣ್ಮಕ್ಕಳ ಅರಿಶಿನ ಕುಂಕುಮ ಇದೆ. ಇದು ಎಲ್ಲ ಹೆಣ್ಮಕ್ಳು ನಾವು ಗೌರವಿಸೋಣ, ಪ್ರೀತಿಸೋಣ. ಬನ್ನಿ ಸ್ನೇಹಿತರೆ, ನಾನು ಇದಾಗೇನು ಹೇಳಬೇಕಂತಲ್ಲ, ನನ್ನ ಮಾತಿನ ನುಡಿಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಕನ್ನಡ ರಾಜ್ಯೋತ್ಸವನ ಸಂತೋಷದಿಂದ ಆಚರಿಸೋಣ ಬನ್ನಿ ಸ್ನೇಹಿತರೆ. ಈ ಸಂತೋಷ ನಮ್ಮೆಲ್ಲರಿಗೂ ಇರಲಿ ಸ್ನೇಹಿತರೆ.